ಮೇಡಮ್, ನಿಮ್ ಸಿಬ್ಲಿಂಗ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ನೀವ್ ಕೊನೆಯವರು ಅಂತ ಹೇಳಿದ್ರಿ. ಸೊ ನಿಮ್ಮ ಅಕ್ಕಂದಿರಿಬ್ರು ಏನ್ ಮಾಡ್ತಿದ್ದಾರೆ?
ನನ್ನ ಫಸ್ಟ್ ಅಕ್ಕ ಹೆಸರು ಬಂದು ಗೀತಾಂಜಲಿ ಅಂತ. ಅವರು ಡಬಲ್ ಡಿಗ್ರಿ ಮಾಡಿ NTT BLA D.Ed ಮಾಡಿ ಆಸ್ ಅ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಸೆಕೆಂಡ್ ಅಕ್ಕ ಬಂದ್ಬಿಟ್ಟು ಇಂಜಿನಿಯರಿಂಗ್ ಮಾಡಿ, ಲೈಕ್ ಅವರು ಕಾಲೇಜಲ್ಲಿ BMS engineering ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ ಇವಾಗ. ಸೊ ಇಬ್ರು ಬಂದ್ಬಿಟ್ಟು ಫಸ್ಟ್ ಅಕ್ಕಗೆ ಆಲ್ರೆಡಿ ಮ್ಯಾರೇಜ್ ಆಗಿದೆ, ಇಬ್ರು ಮಕ್ಳಿದ್ದಾರೆ, ಆದ್ರೇನು ಅವ್ರು ವರ್ಕ್ ಮಾಡ್ತಾನೆ ಇದ್ದಾರೆ. ಸೆಕೆಂಡ್ ಅಕ್ಕಗೆ ನಿನ್ನ ಆಗಿಲ್ಲ, ನಾನ್ ಮೂರನೇ ಮಗ್ಳು. ಸೊ ಅವರಿಬ್ರು ಬಂದ್ಬಿಟ್ಟು ಟೋಟಲ್ ಆಗಿ they are very professional as a teacher ಆಗಿ, ಆಸ್ ಅ ಲೆಕ್ಚರರ್ ಆಗಿ ಅಂತ ಹೇಳಿ ಬೇಸಲ್ಲೂ ವರ್ಕ್ ಮಾಡ್ತಾ ಇದ್ರು ನಮ್ಮ ಸೆಕೆಂಡ್ ಅಕ್ಕ.
ಓಕೆ,
ಸೊ ಏನಂದ್ರೆ ನಾನು ಆಸ್ ಅ ಟೀಚರ್ ಆಗಿ ವರ್ಕ್ ಮಾಡ್ತಿರೋದು, ನಾವು ಮೂರು ಜನ ಅದೇ ಫೀಲ್ಡ್ ಅಲ್ಲೇ ಇದೀವಿ.
ಎಸ್,
ನಮ್ಮ ಸಿಸ್ಟರ್ chitra purushotham ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. LKGಯಿಂದ ನಮ್ಮ ಸಿಸ್ಟರ್ಗೆ ಸ್ಪೋರ್ಟ್ಸ್ ತುಂಬ ಇಂಟ್ರೆಸ್ಟ್ ಇತ್ತು. LKGಯಿಂದಾನೇ ನಾನು ನೋಡಿದ್ದೀನಿ. ಕರಾಟೆ ವೈಟ್ ಬೆಲ್ಟಿಂದ ಸ್ಟಾರ್ಟ್ ಮಾಡಿ ಈಗ ನೆಕ್ಸ್ಟ್ ನ್ಯಾಷನಲ್ ರಗ್ಬಿ ಪ್ಲೇಯರ್ ಆಗಿ ಇದ್ದಾಗಿಂದ ನನಗೆ ಚೆನ್ನಾಗಿ ಗೊತ್ತು. ತುಂಬ ಇಂಟ್ರೆಸ್ಟ್ ಇದೆ ಸ್ಪೋರ್ಟ್ಸಲ್ಲಿ. ಅದಾದಮೇಲೆ ಬಾಡಿ ಬಿಲ್ಡಿಂಗ್ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಬಂತು. ನಮ್ಮ ಡ್ಯಾಡಿ ಸಪೋರ್ಟ್ ತುಂಬ ಜಾಸ್ತಿ ಇತ್ತು. ಅದರಿಂದ Miss India, Miss Bangalore, Miss Karnataka ಅದೆಲ್ಲ ಅಚೀವ್ಮೆಂಟ್ಸ್ ಮಾಡ್ತಾ ಮಾಡ್ತಾ ನಮಗೆ ನಿನ್ನ ಸಪೋರ್ಟ್ ಮಾಡ್ಬೇಕನ್ನೋದು ತುಂಬ ಇಂಟ್ರೆಸ್ಟ್ ಬಂತು ನಮಗೆ. ಸೊ ನಮ್ಮ ಸಿಸ್ಟರ್ ಕೆರಿಯರ್ ಚೆನ್ನಾಗಿರ್ಬೇಕು ಅನ್ನೋ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ನಾವು. ಬೇಕು chitra purushotham ಫ್ಯೂಚರ್ ಚೆನ್ನಾಗಿರ್ಲಿ ಅಂತ ನಾನು ಆಲ್ the best ಹೇಳ್ತೀನಿ.
ಮೇನ್ ವಿಷಯಕ್ಕೆ ಬರೋಣ, ಬಾಡಿ ಬಿಲ್ಡಿಂಗ್. ವೀಕ್ಷಕರೇ, ಯಾವಾಗ ಹುಡುಗರು ಜಿಮ್ ಹೋಗ್ತಿಲ್ಲ ಅಂದಾಗ ಹುಡುಗಾಗಿ ಜಿಮ್ಗೆ ಹೋಗ್ತಿಲ್ವಲ್ಲೋ ಅಂತ ಮಾತಾಡೋರು, ಅದೇ ಹುಡುಗಿ ಜಿಮ್ಗೆ ಹೋಗ್ತಿದ್ದಾಗ ಹುಡುಗಿ ಜಿಮ್ಗೆ ಹೋಗ್ತ್ಯಾ ಅನ್ನೋ ರೀತಿ ಕೂಡ ಮಾತಾಡ್ತಾರೆ. ಸೊ ಈ ರೀತಿ ಡೌಟ್ಗಳು, ಈ ರೀತಿ ಪ್ರಶ್ನೆಗಳನ್ನ ನೀವು ಎದುರಿಸಿದ್ರ ಅಥವಾ ಎದುರಿಸ್ತಾನೆ ಇದ್ದೀರಾ? ಈ ಚಾಲೆಂಜ್ ಬಗ್ಗೆ ಖಂಡಿತವಾಗ್ಲೂ ನೀವು ವೀಕ್ಷಕರಿಗೆ ತಿಳಿಸ್ಕೊಡ್ಲೇಬೇಕು.
ನಾನ್ ಬಾಡಿ ಬಿಲ್ಡಿಂಗ್ ಮಾಡ್ಬೇಕು ಅಂತ ಹೋಗ್ಲಿಲ್ಲ. So as a fitness freak ಆಗಿರೋಣ ಅಂತಾನೆ ಹೋಗಿದ್ದು. ಯಾಕಂದ್ರೆ ಲಾಸ್ಟ್ ನನ್ ಜರ್ನಿಯಿಂದನೂ ನಾನು ಲೈಕ್ ಸ್ಪೋರ್ಟ್ಸ್ ಅಲ್ಲಿ ಇರೋದ್ರಿಂದ ಆಸ್ ಅ ಅಥ್ಲೆಟ್ ಆಗಿ ನನ್ ಬಾಡಿ ಟೋಟಲ್ ಆಗಿ ಇದ್ದಿದ್ದು. ನಾನು ಬಂದ್ಬಿಟ್ಟು ಜಿಮ್ ಸ್ಟಾರ್ಟ್ ಮಾಡಿದಾಗ ನಾನು ಓಕೆ ಆಸ್ ಅ ಟ್ರೈ ಮಾಡೋಣ ಅಂತಾನೆ ಹೋಗಿದ್ದು. ಸೊ ಫಸ್ಟ್ ನಾನು ಒಂದು 7 to 8 competitions ಮಾಡಿದೀನಿ. ಸ್ಟಾರ್ಟ್ ಒಂದು ಶೋ ಮಾಡಿದಾಗ ನನಗೆ ಅದ್ರ ಬಗ್ಗೆ ಏನು ಅಂತಾನೆ ಗೊತ್ತಿಲ್ಲ. ಏನು ವುಮೆನ್ಸ್ ಬಾಡಿ ಬಿಲ್ಡಿಂಗ್ ಅಂದ್ರೆ ನಾನ್ ಏನ್ ಅನ್ಕೊಂಡೆ, ಓಕೆ ವುಮೆನ್ಸ್ ಬರೇ ಬಾಡಿ ಬಿಲ್ಡಿಂಗ್ ಮಾತ್ರನೇ ಇದೆ ಅಂತ ನಾನ್ ಅನ್ಕೊಂಡಿದ್ದೆ. ಆದ್ರೆ not only that, ಅದಲ್ಲಿ ಸೋ ಮೆನಿ ಆಫ್ ಕ್ಯಾಟಗರೀಸ್ ಇದೆ, like bikini, fitness, wellness, last ಒಂದು ಸ್ಟೇಜೇ body building ಅನ್ನೋದು.
Category. Okay
ಈ ತರ 4 ಕ್ಯಾಟಗರೀಸ್ ಇದೆ. ನಾನ್ ಫಸ್ಟ್ ಕ್ಯಾಟಗರಿ ಮಾಡಿದ್ ಬಂದು ಫಿಟ್ನೆಸ್.
okay
ನಾ ಸ್ಟಾರ್ಟ್ ಮಾಡಿದಾಗ ಲೈಕ್ ನಾನ್ ಅನ್ಕೊಂಡೆ ಯಾರು ಇರಲ್ಲ, ಓಕೆ ನಾವು ಹೋಗಿ ಟ್ರೈ ಕೊಟ್ಬಿಡೋಣ ಅಂತ ಹೋಗಿದ್ದು. ಸೊ ಅಲ್ಲಿ ತುಂಬಾ ಜನ ನಿನ್ನ ಸೀನಿಯರ್ಸು ಇದ್ದಾರೆ, ಹಂಗಂದ್ರೆ ನಿನ್ನ ಅವ್ರು ಈಚೆ ಬಂದಿಲ್ಲ, ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಈಚೆ ಬಂದಿಲ್ಲ. ನಾನ್ ನೋಡ್ದಾಗ ಒಂದು 7-8 ಶೋಸ್ ಅಲ್ಲೂ ಬಂದ್ಬಿಟ್ಟು ತುಂಬಾ ಸೀನಿಯರ್ಸ್ ಮುಂದೆ ಸೀನಿಯರ್ಸ್ ಆದ್ಮೇಲೆನೆ ನಾನು ಈ ಪಾಠಕ್ ಬಂದಿರೋದ್. ನಾನು ಎಲ್ಲಾದ್ರೂ ಸ್ಟಾರ್ಟಿಂಗ್ ಯಾರಿಗೂ ಫಸ್ಟ್ ಪ್ಲೇಸ್ ಬರಲ್ಲ, ಸ್ಟಾರ್ಟಿಂಗ್ ಯಾರಿಗೂ ಗೋಲ್ಡ್ ಮೆಡಲ್ ಬರಲ್ಲ. ಸ್ಟಾರ್ಟಿಂಗ್ ನಾನ್ ಮಾಡಿದಾಗ ಬಂದು I was a last time a third medalist ಹಂಗಂದ್ರೆ ಲೋಕಲ್ ಶೋಸ್ ಅಲ್ಲಿ. ಅಲ್ಲಿ ಲೋಕಲ್ ಶೋಸ್ ಅಲ್ಲಿ ಬಂದು ಲೈಕ್ ಶೋ ಅಂದ್ರೆ ಜಸ್ಟ್ ಹೋಗಿ ಜಿಮ್ ಅಲ್ಲಿ ವರ್ಕೌಟ್ ಮಾಡ್ಬಿಟ್ಟು ಹೋಗಿ ನಾವು ಶೋ ಮಾಡ್ಬಿಡೋಣ ಅಂತ ಅಲ್ಲ, ಅದಕ್ಕಂತ ಒಂದು ಪ್ರೊಸೀಜರ್ ಇದೆ. ಬಾಡಿ ಬಿಲ್ಡಿಂಗ್ ಅನ್ನೋದು ಒಂದು ಪ್ರೊಸೀಜರ್, ಅದು ಒಂದು it is a life time memory ಅನ್ನೋ ತರಾನೇ. Lot of struggle, like diet ಅಲ್ಲಿ ಇರ್ಬೇಕು, ನಾವು ವರ್ಕೌಟ್ ಮಾಡ್ಬೇಕು, ಮತ್ತೆ ಅದಕ್ಕಂತ ಒಂದು ಪ್ರಾಪರ್ ಟೈಮ್ ಕೊಡ್ಬೇಕು. ಇಷ್ಟೆಲ್ಲ ಮಾಡಿದ್ರೇನೆ ಒಂದು ಶೋ ಹೋಗಿ ಕಾಂಪೀಟ್ ಮಾಡಕ್ ಆಗತ್ತೆ. ನಾನ್ ಮಾತ್ರ ಅಲ್ಲ, ವುಮೆನ್ಸ್ಗೆ ಇಷ್ಟು ಅಂದ್ರೆ ಮೆನ್ಸ್ ನಿನ್ನ ತುಂಬಾ ಸ್ಟ್ರಗಲ್ ಮಾಡ್ತಿದ್ದಾರೆ ತುಂಬಾ ಜನ. ಒಂದೊಂದ್ ಶೋ ಅಲ್ಲಿ ತುಂಬಾ ಜನ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಆಸ್ ಅ ವುಮೆನ್ ಆಗಿ ನಾನ್ ಇಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀನಿ, ಆಸ್ ಅ ಮೆನ್ ಆಗಿ ತುಂಬಾ ಜನ ಅಥ್ಲೆಟ್ಸ್ ಬಂದ್ಬಿಟ್ಟು ನಿನ್ನ ಅದಕ್ ಫೈಟ್ ಮಾಡ್ತಾನೆ ಇದ್ದಾರೆ, ಒಂದು ಕಾಂಪೀಟ್ ಮಾಡಕ್ ತುಂಬಾ ಫೈಟ್ ಮಾಡ್ತಾನೆ ಇದ್ದಾರೆ. ನಾನ್ ಹೋದಾಗ್ಲೇ ಒಂದು 4 to 5 athletes ಇದ್ರು ನನ್ ಜೊತೆ. ಬಾಯ್ಸ್ ಕ್ಯಾಟಗರಿ ತಗೊಂಡ್ರೆ more than 40 to 50 members ಇದ್ದಾರೆ. ಅದ್ರಲ್ಲಿ ಟಾಪ್ 1, ಟಾಪ್ 2, ಟಾಪ್ 3 ಬರಕ್ ತುಂಬಾ ಕಷ್ಟ. ಅದೇ ತರಾನೇ ವುಮೆನ್ಸ್ ಅಲ್ಲೂ ಇವಾಗಿರೋ ರೀಸೆಂಟ್ ಇದ್ರಲ್ಲಿ ಬಂದ್ಬಿಟ್ಟು ಲೈಕ್ ವುಮೆನ್ಸ್ ಜೆನ್ ಕ್ಯಾಟಗರೀಸ್ ತುಂಬಾ ಆಗ್ತಿದೆ, ಓವರ್ ಆಗಿದೆ. ನಾನ್ ಮಾಡೋ ಟೈಮಲ್ಲಿ more than 5 to 6 members ಇದ್ರು. ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿರೋದು ನನ್ ಕೆರಿಯರ್. ಅದಾದ್ಮೇಲೆ ಆ ಶೋ ಮುಗ್ದಾದ್ಮೇಲೆ ನನಗೆ ಒಂಥರ ಇಲ್ಲ ನಿನ್ನ ಮಾಡ್ಬೇಕು ಅಂತ ಹೇಳಿನೇ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಇದು ಓಕೆ, ಅದೆಲ್ಲ ಸ್ಪೋರ್ಟ್ಸ್ ಎಲ್ಲ ಒಂದ್ ಸೈಡ್ ಅಲ್ಲಿ ಇಟ್ಬಿಟ್ಟು ಓಕೆ ಇದು ಪ್ರೊಫೆಷನಲ್ ಆಗಿ ಮಾಡೋಣ ಅಂತ ಹೇಳಿ ಆಸ್ ಅ ಇಂಡಿವಿಜುವಲ್ ಆಗಿ ಎಲ್ಲಾರ್ಗೂ ಗೊತ್ತಾಗ್ಬೇಕು. ಇವಾಗ ನೋಡಿ, ಗ್ರೂಪ್ ಗೇಮ್ ಅಂದ್ರೆ ಎಲ್ಲಾರ್ಗೂ ಗೊತ್ತು, ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ನ್ಯಾಷನಲ್ಸ್ ಆಡ್ತಿದ್ದಾರೆ, ಎಲ್ಲಾರು ರೆಪ್ರೆಸೆಂಟ್ ಆಗಿದ್ರ ಆಗಲ್ಲ ಅಂತ ಹೇಳಿ ನಾನ್ ಏನ್ ಮಾಡ್ದೆ, ಓಕೆ ಆಸ್ ಅ ಇಂಡಿವಿಜುವಲ್ ಆಗಿ I want to show up that I am there in this world ಅಂತ ಹೇಳಿ, in this country, in this society ಅಂತ ಹೇಳಿ ನಾನ್ ಮುಂದೆ ಬರ್ಬೇಕು ಅಂತ ಅನ್ಕೊಂಡೆ.
ಖಂಡಿತ ಖಂಡಿತ. ಆದ್ರೆ ಮೇಡಮ್, ಎಷ್ಟೋ ಜನ ಇದಕ್ಕೆ ಹೆದರ್ಕೊಂಡೇ ಜಿಮ್ ನ ಬಿಡುವಂತದ್ದು, ಫಿಟ್ನೆಸ್ ಅನ್ನ ಬಿಡುವಂತದ್ದು ಕೂಡ ಮಾಡ್ತಾರೆ. ಸೊ ಅದನ್ನ ನೀವ್ ಹೇಗ್ ಹ್ಯಾಂಡಲ್ ಮಾಡ್ತಾ ಇದ್ರಿ? ಯಾರಾದ್ರೂ ಏನಾದ್ರು ಹೇಳ್ದಾಗ ಹೇಗ್ ಹ್ಯಾಂಡಲ್ ಮಾಡ್ತಿದ್ರಿ?
ಸರ್, ಇವಾಗ ನಾನು ಹಂಗಂದ್ರೆ ಪ್ರೊಫೆಷನಲ್ ಆಗಿ ಸ್ಟಾರ್ಟ್ ಮಾಡಿ 5 ಇಯರ್ಸ್ ಆಯ್ತು ಈ ಬಾಡಿ ಬಿಲ್ಡಿಂಗ್ ಒಂದೇ. ನಾನ್ ಸ್ಟಾರ್ಟ್ ಮಾಡಿದಿಂದಾನು ಇವಾಗ ಇರೋ ತನಕನು ನನಗಿರೋದ್ ಇಬ್ರೇ ಫ್ರೆಂಡ್ಸ್ ನನ್ನ ಲೈಫ್ ಅಲ್ಲೇ, ಓಕೆನಾ?
ಓಕೆ,
ನಾನು ಓದಿದ್ದು ಬೆಳ್ದಿದ್ದೆಲ್ಲ ಒಂದು ವುಮೆನ್ಸ್ ಕಾಲೇಜ್, ಗರ್ಲ್ಸ್ ಸ್ಕೂಲ್ ಅಂತದಲ್ಲೇ. ಇವಾಗ ಈ ಮೂಮೆಂಟ್ ಅಲ್ಲೂ ನನಗಿರೋದು ಇಬ್ರೇ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್, ಓಕೆನಾ? ಒಬ್ರು ಅರವಿಂದ್ ಅಂತ, ಒಬ್ರು ಸೂರ್ಯ ಅಂತ. ಇಷ್ಟು ದೂರ ಬರಕ್ ಕಾರಣನೂ ಅವರೇ. ಹೇಳ್ಬೇಕಂದ್ರೆ ಆಸ್ ಅ ಬ್ಯಾಕ್ ಬೋನ್ ಆಗಿ ಅವರು ಇದ್ರು. ನನ್ ಫಸ್ಟ್ ಶೋ ಇಂದಾನು ಈ ಲಾಸ್ಟ್ ಮೂಮೆಂಟ್ ತನಕನೂ ಅವ್ರಿಬ್ರೇ ಇರೋದು ನನಗೆ. ತುಂಬಾ ಜನ ಹೇಳಿದ್ರು, ಬರೇ ಹುಡ್ಗರ್ ಜೊತೆನೆ ವರ್ಕೌಟ್ ಮಾಡ್ತಾರೆ, ಏನು ಈ ತರ ಎಲ್ಲ ಅಂತ. ಅವರು ಇಂಟೆನ್ಷನ್ ನ ನಾನ್ ಚೇಂಜ್ ಮಾಡ್ಬೇಕು. ಎಲ್ಲಾ ಹುಡುಗರು ಒಂದೇ ತರ ಇರಲ್ಲ ಅಲ್ವಾ? ಲೈಕ್ ನಾವ್ ತೋರ್ಸ್ಬೇಕು, ಇಲ್ಲ ಯಾರು ಆ ತರ ಇಲ್ಲ, ನನ್ಗಂತ ಇದಾರೆ, ಬ್ಯಾಕ್ ಬೋನ್ ಆಗಿದ್ದಾರೆ, ಸಪೋರ್ಟಿವ್ ಆಗಿದ್ದಾರೆ ಅಂತ ಹೇಳಿ.
ಖಂಡಿತ.
ಫಸ್ಟ್ ಶೋ ಇಂದಾನು ಲಾಸ್ಟ್ ಶೋ ತನಕನು ನನ್ನ ಎಲ್ಲಾ ಶೋ ಅಲ್ಲೂ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಅವ್ರಿಗೆ ಮಾತ್ರನೇ ಗೊತ್ತು. ಡಯಟ್ ಮಾಡಿದಾಗ ಲೈಕ್ ಇದು 9 ಮಂತ್ಸ್ ಒಂದು ಕೋರ್ಸ್ ತರ. ಸ್ಟಾರ್ಟಿಂಗ್ ಬಲ್ಕಿಂಗ್, ಲಾಸ್ಟ್ 2 ಮಂತ್ಸ್ ಬಂದು ಕಟಿಂಗ್ ಸೈಕಲ್ ಅಂತ ಇರತ್ತೆ. ಬಲ್ಕಿಂಗ್ ಟೈಮ್ ಅಲ್ಲಿ just we are gaining our body weight, ಓಕೆನಾ?
wait,
ಕಟಿಂಗ್ ಸೈಕಲ್ ಅಂತ ಬರುವಾಗ it is a peak time. ಶೋಗೆ ಹೋಗೋ ಪೀಕ್ ಟೈಮ್ ಅಲ್ಲಿ ನಾವಿರುವಾಗ ಲೈಕ್ ಟೋಟಲ್ ಆಗಿ ಕಟ್ಟಿಂಗ್ ಅಲ್ಲಿ ಇರ್ತೀವಿ. ಲೈಕ್ ಲಾಸ್ಟ್ 5 ಡೇಸ್ ಬಂದು ವಾಟರ್ ಕಟ್ ಮಾಡ್ತೀವಿ, ಶುಗರು, ಸಾಲ್ಟ್, ಬರೀ ನಾನ್ ವೆಜ್ ಅಲ್ಲೇ ಇರ್ತೀವಿ, ಬರೀ ಪ್ರೋಟೀನ್ಸ್ ಅಲ್ಲೇ ಇರ್ತೀವಿ, ರೈಸ್ ಕಟ್ ಮಾಡಿರ್ತೀವಿ. We will be so weak. ಈಚೆ ಮಾತ್ರನೇ ಓಕೆ ಬಾಡಿ ಬಿಲ್ಡರ್ ಅಂತ ಕಾಣಿಸತ್ತೆ, ಪರ್ಸನಲ್ ಆಗಿ ನಾವು ತುಂಬಾ ವೀಕ್ ಆಗಿರ್ತೀವಿ. ಯಾಕಂದ್ರೆ ಎಲ್ಲ ಸ್ಟಾಪ್ ಆಗ್ಬಿಟ್ಟಿರತ್ತೆ. ಆ ಎಲ್ಲಾ ಸಿಚುವೇಶನ್ ನನ್ ಫ್ರೆಂಡ್ಸ್ ಇದ್ರು. ಯಾರು ಇಲ್ಲ ಅಂದ್ರೂನು ನನ್ ಫ್ರೆಂಡ್ಸ್ ನನ್ ಜೊತೆ ಇದ್ರು. ಯಾಕಂದ್ರೆ ಅವರು ಗೊತ್ತು, ಈವನ್ they are athletes. ಯಾಕಂದ್ರೆ ಅವರು ಬಾಡಿ ಬಿಲ್ಡಿಂಗ್ ಟ್ರೈ ಮಾಡ್ತಾ ಇದಾರೆ. ಲೈಕ್ ಬಾಡಿ ಬಿಲ್ಡಿಂಗ್ ಅಂದ್ರೆ ಮೆನ್ಸ್ ಫಿಸಿಕ್, ಆ ತರ ಅವ್ರು ಟ್ರೈ ಮಾಡ್ತಾರೆ.
ಗೊತ್ತಾಯ್ತು. ಓಕೆ ಓಕೆ
ಟೋಟಲ್ ಆಗಿ ಬಾಡಿ ಬಿಲ್ಡಿಂಗ್ ಅಲ್ಲಿ ನಾವು ನಿನ್ನ ಎಂಟ್ರಿ ಆಗಿಲ್ಲ. We are in wellness category and fitness category, figure category ಅನ್ನೋ ತರದಲ್ಲಿ ನಾವಿದೀವಿ. ನನ್ ಫ್ರೆಂಡ್ಸ್ ನನ್ ಜೊತೆ ಇರೋದ್ ನೋಡ್ಬಿಟ್ಟು ನನ್ ಪೇರೆಂಟ್ಸ್ಗೆ ಒಂಥರ ಧೈರ್ಯ, ಓಕೆ ಅವ್ರಿಬ್ರು ಇದಾರೆ, ಅವರು ಜೊತೆಗಿದ್ದಾರೆ, ಅವರೆಲ್ಲ ಮಾಡ್ತಾರೆ, ನಮ್ಗೆ ಯಾ ನೆಗೆಟಿವ್ ಪಾಯಿಂಟ್ಸ್ ಇಲ್ಲ ಅಂತ ನಮ್ ಡ್ಯಾಡಿ ಮಮ್ಮಿ ನನಗ್ ಸಪೋರ್ಟ್ ಮಾಡಿದ್ರು. ಓಕೆ, ಒಂದು 100 ಜನ ಹೆಣ್ಮಕ್ಳು ಇರೋ ಜಾಗದಲ್ಲಿ ಒಂದಿಬ್ರು ಗಂಡ್ ಮಕ್ಳು ನಿಮ್ ಜೊತೆ ಇದಾರಾ, ಅದೇ ಒಳ್ಳೇದು ಅಂತ ಹೇಳಿ. ಹುಡ್ಗಿರ್ ಮಾಡ್ದೇ ಇರೋದು ಹುಡುಗರ್ ಮಾಡ್ತಾರೆ, ಅಷ್ಟು ಸಪೋರ್ಟಿವ್ ಆಗಿರ್ತಾರೆ. ಇವಾಗ ನೋಡಿ, ಒಂದು ಫಾರ್ ಎಕ್ಸಾಂಪಲ್ ನಾನ್ ಹೇಳ್ತೀನಿ, ಮ್ಯಾಚ್ ಹೋಗಿರ್ತೇವೆ, ಓಕೆನಾ? Like it will be a individual ಅಂತಾನೆ ಅನ್ಕೊಳ್ಳಿ.
ಅವ್ರು ಸೆಲೆಕ್ಟ್ ಆಗಿರೋ ಪ್ಲೇಸ್ ಅಲ್ಲಿ ನಾನ್ ಸೆಲೆಕ್ಟ್ ಆಗ್ಬಿಟ್ಟೆ ಅಂತ ಅನ್ಕೊಳ್ಳಿ. ಯಾಕಂದ್ರೆ ನಾನು ಬೆಳ್ದಿದ್ದೆಲ್ಲ ಒಂದು ಗರ್ಲ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲೇ.
Yeah.
ಏನ್ ಅನ್ಕೊಳ್ತಾರೆ, ಇಲ್ಲ ಅವಳು ವಿನ್ ಆಗ್ಬಾರ್ದು, ನಾವ್ ನಮಗ್ ಸಿಕ್ಲಿಲ್ಲ ಅವಳು ಹೆಂಗ್ ಸಿಗ್ತಾಳೆ ಅಂತ. ಒಂದು ಮೆನ್ಸ್ ನ ನಾವು ಒಂದು ಫ್ರೆಂಡ್ ಆಗಿ ನಾವ್ ತಗೊಳ್ಳಿ, ನಮಗ್ ಸಿಕ್ಲಿಲ್ಲಪ್ಪ ಅಟ್ಲೀಸ್ಟ್ ನನ್ ಫ್ರೆಂಡ್ಗಾದ್ರೂ ಸಿಕ್ಬೇಕು ಅನ್ನೋ ಒಂದು ಮೆಂಟಾಲಿಟಿ ಇರತ್ತೆ ಅವ್ರಿಗೆ. ಯಾಕಂದ್ರೆ ವುಮೆನ್ಸ್ಗೂ ಮೆನ್ಸ್ಗೂ ಇರೋ ಚೇಂಜಸ್ ಅದು ಒಂದೇ ಇರ್ತಾರೆ, ಲೈಕ್ ಎಲ್ಲಾರು ಹೇಳ್ತಾ ಇಲ್ಲ, ಓಕೆನಾ. ಅದಲ್ಲಿ ಲೈಕ್ ಸ್ವಲ್ಪ ಜನ ಇರ್ತಾರೆ, ನನಗ್ ಸಿಕ್ಕಿರೋರು ಹಂಗೆ ಇದ್ರು.
Okay.
So ಇವಾಗ ನನ್ ಫ್ರೆಂಡ್ಸ್ ನನಗೆ like they are diamonds only, ಓಕೆನಾ.
Nice.
Like night ಒಂದು 2 o'clock 3 o'clock ಕಾಲ್ ಮಾಡಿದ್ರೇನು ಅವ್ರು ಬಂದು ಒಂದು ಕಾಲಿಗೆ ಅವ್ರು ಅಟೆಂಡ್ ಮಾಡ್ತಾರೆ. ಅಂತ ಫ್ರೆಂಡ್ಸೇ ನನ್ಗಿಬ್ರು ಇರೋದು, ಬೇರೆ ಯಾರು ಬೇಡ. ಇಬ್ರು ಒಂದು ಪ್ರಾಪರ್ ಆಗಿರೋ ಫ್ರೆಂಡ್ಸ್ ಸಿಕ್ಕಿದ್ರೆ ಸಾಕಲ್ವಾ, ಅದು 100 ಫ್ರೆಂಡ್ಸ್ ಸಿಕ್ಕಿರೋ ಸಮಾನ.
ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಲಕ್ಷ್ಯ ಎಪಿಸೋಡ್. ಮತ್ತಷ್ಟು ಸಾಧಕರೊಂದಿಗೆ ಮತ್ತೆ ಬರ್ತೀವಿ. ನಾನು ಭರತ್, ಧನ್ಯವಾದ.